ಬೆಳಗಾವಿಯಲ್ಲಿ ನಡೆಯುತ್ತಿರುವ ಚಳಿಗಾಲದ ಅಧಿವೇಶನದಲ್ಲಿ ಮಲೆನಾಡ ಶಾಸಕರುಗಳು ಬಿಸಿ ಬಿಸಿ ಚರ್ಚೆ ಮಾಡಿದ್ದಾರೆ. ಇತ್ತ ಶಿವಮೊಗ್ಗ ಶಾಸಕ ಚನ್ನಬಸಪ್ಪ ರಾಜ್ಯದಲ್ಲಿ ನಡೆಯುತ್ತಿರುವ ಅಪರಾಧ ಪ್ರಕರಣಗಳ ಬಗ್ಗೆ ರಾಜ್ಯ ಸರ್ಕಾರದ ವಿರುದ್ಧ ಆರೋಪ ಮಾಡಿದ್ದಾರೆ.
ಕಾನೂನು
ಆರೋಪ ಮಾಡುತ್ತಿದ್ದಂತೆ ಇತ್ತ ಸಾಗರ ವಿಧಾನಸಭಾ ಕ್ಷೇತ್ರದ ಶಾಸಕ ಗೋಪಾಲಕೃಷ್ಣ ಬೇಳೂರು ಗರಂ ಆಗಿದ್ದು, ಏನೇನೋ ಮಾತಾಡಬೇಡಿ, ನೀವು ಸುಧಾರಣೆ ಮಾಡಿ ಎಂದು ಬೇಳೂರು ಹೇಳಿದ್ದಾರೆ. ಇದಕ್ಕೆ ಮುನಿದ ಶಿವಮೊಗ್ಗ ಶಾಸಕರು ರಾಜ್ಯದಲ್ಲಿ ನಡೆಯುತ್ತಿರುವ ಅಪರಾಧಗಳ ಬಗ್ಗೆ ಹೇಳಿದ್ರೆ ನೀವು ಬರೀ ಕತೆ ಹೇಳ್ತೀರಾ ಎಂದು ಗುಟುರು ಹಾಕಿದ್ದಾರೆ.
ಒಂದು ಸಂಗತಿಗಳನ್ನ ಸರ್ಕಾರದ ಗಮನಕ್ಕೆ ತರಬೇಕು ಅಂತೇಳಿ ನಾನು ಇವತ್ತು ಚರ್ಚೆ ಮಾಡಲಿಕ್ಕೆ ಇಷ್ಟ. ಈ ರಾಜ್ಯದಲ್ಲಿ ರಕ್ಷಣಾ ವ್ಯವಸ್ಥೆ ಇಲ್ಲ ಅಂತಿಲ್ಲ. ಯಾರು ರಕ್ಷಣೆಯನ್ನ ಮಾಡ್ತಾರೆ, ಸಂಬಂಧಪಟ್ಟಂತ ಇಲಾಖೆಗೆ ಬೇಕಾಗಿರುವಂತ ಒಂದು ಫ್ರೀಡಮ್ ಕೊಡುವಂತ ವ್ಯವಸ್ಥೆ ಇಲ್ಲಿ ಕುಸಿತೋಗಿದೆ ಅಂತ ನಾನಂತೂ ಭಾವಿಸ್ತೀನಿ. ಯಾಕಂದ್ರೆ ಇಡೀ ರಾಜ್ಯದ ಒಂದು ವ್ಯವಸ್ಥೆಯನ್ನ ಕಾಪಾಡಿರೋವರೇ, ನಮ್ಮನ್ನು ಕಾಪಾಡ್ತಿರೋದು ಅವರೇ. ಅದ್ರ ಬಗ್ಗೆ ನಮಗೆ ಡಿಸ್ಪ್ಯೂಟೇ ಇಲ್ಲ ಇವತ್ತು. ಆದ್ರೆ ಅನೇಕರು ಆ ಇಲಾಖೆಗೆ ಮಸಿ ಬಳಿಯುವಂತ ಕೆಲಸವನ್ನು ಮಾಡ್ತಾ ಇದಾರಲ್ಲ, ಅದು ಯಾರ ಕಾರಣಕ್ಕೋಸ್ಕರ ಅಂತ ಯೋಚನೆ ಮಾಡಿದಾಗ ನಮ್ಮ ಕಣ್ಮುಂದೆ ಬರುವಂತದ್ದು ರಾಜ್ಯ ಸರ್ಕಾರನೇ. ರಾಜ್ಯ ಸರ್ಕಾರ ತಗೊಳ್ಳುವಂತ ಅನೇಕ ಸಂಗತಿಗಳು, ಅನೇಕ ನಿರ್ಣಯಗಳು ಏನಿದೆ ಅದ್ರ ಪರಿಣಾಮ ಇವತ್ತು ನಾವು ಇದನ್ನು ಫೇಸ್ ಮಾಡುವಂತ ಸ್ಥಿತಿ, ಇಲಾಖೆಯನ್ನು ಫೇಸ್ ಮಾಡುವಂತ ಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಒಳ್ಳೊಳ್ಳೆ ಅಧಿಕಾರಿಗಳಿದ್ದಾರೆ, ಅದ್ರ ಬಗ್ಗೆ ನಾವು ಚರ್ಚೆ ಮಾಡ್ಲಿಕ್ಕೆ ಹೋಗೋದಿಲ್ಲ. ಎಂತೆಂಥವ್ರು ಇದ್ದಾರೆ, ಅವ್ರ ಹೆಸರುಗಳನ್ನು ಬೇಕಾದ್ರೆ ಹೇಳ್ಬೋದು, ಅದ್ರ ಸಮಯದ ಅಭಾವನೂ ಕೂಡ ಇರೋದ್ರಿಂದ ಅದ್ರ ಬಗ್ಗೆ ನಾವು ಉಲ್ಲೇಖ ಮಾಡೋದಿಲ್ಲ. ಆದ್ರೆ ಒಳ್ಳೆ ಅಧಿಕಾರಿಗಳಿದ್ದಾರೆ, ಇಲಾಖೆ ಒಳ್ಳೆ ಕೆಲಸ ಮಾಡುತ್ತೆ. ಆದ್ರೆ ನಿರ್ಣಯಗಳು ಮಾಡುವಂತ ಸಂದರ್ಭಗಳನ್ನು ಯೋಚನೆ ಮಾಡುವಂತ ದೃಷ್ಟಿಕೋನ ಸರ್ಕಾರದ ಬದಲಾವಣೆ ಆಗದೆ ಹೋದ್ರೆ ಅವರ ಕೈಗೆ ಕಟ್ಟು ಹಾಕುವಂತ ಸ್ಥಿತಿ ನಿರ್ಮಾಣ ಮಾಡ್ತಾ ಇದೆ ಸರ್ಕಾರದ ಮೂಲಕ. ಇದು ಆಗ್ಕೂಡ್ದು. ಇದ್ರ ಬಗ್ಗೆ ಗಂಭೀರವಾಗಿ ರಾಜ್ಯ ಸರ್ಕಾರ ಯೋಚನೆ ಮಾಡಬೇಕು ಅಂತ ನಾನು ಇವತ್ತಿನ ದಿವಸ ನಾನು ಒತ್ತಾಯವನ್ನು ಮಾಡ್ತೇನೆ. ಮೊನ್ನೆ ಅಧ್ಯಕ್ಷರೇ, 94,386 ಪ್ರಕರಣಗಳು 25ನೇ ಇಸ್ವಿಯಲ್ಲಿ 9 ತಿಂಗಳಲ್ಲಿ ನಡೆದಿರುವಂತದ್ದು. ಪ್ರಕರಣಗಳು ನಡೀತಾನೆ ಇದೆ. ಯಾವುದಕ್ಕೆ ಜಾಸ್ತಿ ಆಗ್ತಾ ಇದೆ ಅಂತ ಹೇಳಿದ್ರೆ, ಯಾರಾದ್ರೂ ಮಾಡಬಾರ್ದನ್ನು ಮಾಡಿದಾಗ ಅವರ ಕೇಸ್ಗಳನ್ನು ಸರ್ಕಾರ ವಾಪಸ್ ತಗೊಳುತ್ತೆ. ಇದ್ರ ಪರಿಣಾಮ ಹೊರಗಡೆ ಮಾನಸಿಕತೆ ಬೇರೆ ಇದೆ. ಇದನ್ನ ಗಂಭೀರವಾಗಿ ನಾವು ಯೋಚನೆ ಮಾಡುವಂಥದ್ದು ಬಹಳ ಅಗತ್ಯ ಇದೆ ಅಂತ ಹೇಳಿ ಮಾನ್ಯ ಗೃಹ ಸಚಿವರಿಗೆ ನಾನು ವಿನಂತಿಯನ್ನು ಮಾಡ್ಲಿಕ್ಕೆ ಇಷ್ಟಪಡ್ತೀನಿ. ಕೊಲೆ ಪ್ರಕರಣ ಆಗಿರುವಂಥದ್ದು 822 9 ತಿಂಗಳಲ್ಲಿ 822 ಕೊಲೆ ಪ್ರಕರಣ 9 ತಿಂಗಳಲ್ಲಿ ನಡೆಯುತ್ತೆ ಅಂತ ಹೇಳಿದ್ರೆ, ಎತ್ತರ ಆಗಿರೋದು ಎಷ್ಟು ಅಂದ್ರೆ 2186 ಮಾನ್ಯ ಅಧ್ಯಕ್ಷರೇ. ಅತ್ಯಾಚಾರ ಹೇಳಿದ್ರು ನಮ್ಮ ಎಲ್ಲ ನಮ್ಮ ನಾಯಕರುಗಳು ಮಾತಾಡಬೇಕಾದ್ರೆ 619 ಅತ್ಯಾಚಾರ ಪ್ರಕರಣ, ಡಕಾಯಿತಿ, ರಾಬ್ರಿ, ರಾತ್ರಿ ದರೋಡೆ, ಕಳ್ಳತನ, ಸ್ನ್ಯಾಚಿಂಗ್, ಹೆಣ್ಮಕ್ಳು ಕುತ್ತಿಗೆಗಳು ಕಟ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಸರ ಹಿಂಗ್ ಹಾಕಿ ಹೇಳಿದ್ರೆ ಚೈನನ್ನ ಅವ್ರ ಕತ್ ಕಟ್ಟಾಗ್ತಾ ಇದೆ, ನರಗಳು ಕಟ್ಟಾಗಿ ಸಾವನ್ನಪ್ಪಿರುವಂತ ಸಂಖ್ಯೆನೂ ನಮ್ಮ ಹತ್ರ ಇದೆ ಇವತ್ತು ನಮ್ಮ ಕಣ್ಣು ಮುಂದೆ.
ಓಕೆ.
ಮೊನ್ನೆ ಅಧ್ಯಕ್ಷರೇ, ಒಂದು ಈ ತರದ ಪರಿಸ್ಥಿತಿಗಳು, ಇದನ್ನು ಯಾರು ಹತೋಟಿಗೆ ತರಬೇಕು, ಹೇಗ್ ತರಬೇಕು ಅಂತ ಯೋಚನೆ ಮಾಡದೆ ಹೋದ್ರೆ ಈ ರಾಜ್ಯ ಗಂಡಾಂತರದಲ್ಲಿ ಸಿಕ್ಕಾಕೊಳ್ಳುತ್ತೆ.
ಓಕೆ.
ಅನೇಕ ಜಿಲ್ಲೆಗಳೊಳಗಡೆ ಇವತ್ತು ದೇಶದ್ರೋಹಿ ಚಟುವಟಿಕೆ ಮಾಡುವಂತ ಹುನ್ನಾರ ನಡೀತಾನೆ ಇದೆ. ಅವ್ರ ಬಗ್ಗೆ ಕ್ರಮ ತಗೊಳ್ಳಿ ಅಂತ ಹೇಳಿದ್ರೆ ದ್ವೇಷ ಭಾಷಣದ ಹಿನ್ನೆಲೆಯಲ್ಲಿ ಕಾನೂನು ತರ್ತೀವಿ ನಾವು, ತರಬೇಕು ಅಂತ ಆಲೋಚನೆಗಳನ್ನು ಮಾಡ್ತೀವಿ.
ಆದ್ರೆ ಈ ರೀತಿ ಕುಕೃತ್ಯ ಮಾಡುವಂತವ್ರ ಬಗ್ಗೆ ಕಠಿಣವಾದಂತ ಕಾನೂನನ್ನು ರಾಜ್ಯ ಸರ್ಕಾರ ತರಬೇಕು ಅಂತ ಯಾವ ಬಿಲ್ ತಂದಿಲ್ಲಲ್ಲ ಇಲ್ಲಿವರೆಗೂ. ಇದ್ರ ಬಗ್ಗೆ ಪ್ರಶ್ನೆ ಕೇಳಿದ್ರೆ ನಾನೇ ದ್ವೇಷ ಭಾಷಣ ಮಾಡ್ತೀನಿ ಅಂತೇಳಿ ಈಗಲೇ ಕೇಸ್ ಹಾಕಿದ್ರೆ ಹಾಕ್ಬಿಡ್ಬೋದು ಇವತ್ತಿನ ದಿನ. ಇದು ಪರಿಸ್ಥಿತಿ ಇರೋದಮ್ಮ ಸನ್ಮಾನ್ಯ ಅಧ್ಯಕ್ಷರೇ. ತುಂಗಾ ನದಿನಲ್ಲಿ ಬಾಂಬ್ ಬ್ಲಾಸ್ಟ್ ಮಾಡ್ತಾನೆ, ತಯಾರಿ ನಡೆಸಿ ಪರಿಸ್ಥಿತಿ ಎಲ್ಲಿಗೆ ಹೋಗಿ ನಿಂತಿದೆ ಅಂತ ನಾನು ನಿನ್ ಗಮನಕ್ಕೆ ತರ್ತಾ ಇದ್ದೇನೆ ಸನ್ಮಾನ್ಯ ಅಧ್ಯಕ್ಷರೇ. ಇದನ್ನ ಹೀಗೆ ಬಿಡ್ಲಿಕ್ಕೆ ಆಗೋದಿಲ್ಲ ಅಂತ ನಾನು ಹೇಳುವಂಥದ್ದು.
ಓಕೆ,
ಇಟ್ಟಕ್ಕೆ ನಿಲ್ಲತ್ತಾ ಬರೀ ಮನುಷ್ಯರ ಬಗ್ಗೆನಾ? ಗೋವುಗಳ ಬಗ್ಗೆ ಯೋಚನೆ ಮಾಡ್ತೇವೆ ಅಂದ್ರೆ ಎಲ್ಲಿಗೆ ಹೋಗುತ್ತೆ? ನಾವೇನೋ ಯಾರಿಗಾರ ಏನಾರ ಆದ್ರೆ ಕಂಪ್ಲೇಂಟ್ ಹೋಗಿ ಲಾಡ್ಜ್ ಮಾಡ್ತೇವೆ. ಯಾವ ಗೋವನ್ನ ಕೆಚ್ಚಲು ಕಟ್ ಮಾಡ್ತಾನೆ, ಆ ಗೋವು ಹೋಗಿ ಯಾವ ತರ ಕಂಪ್ಲೇಂಟ್ ಕೊಟ್ಟಿರೋ ಪರಿಸ್ಥಿತಿ ಇದೆಯಾ ಈ ದೇಶದಲ್ಲಿ, ಈ ರಾಜ್ಯದಲ್ಲಿ? ಅದನ್ನ ಯಾರು ಗಮನಿಸೋರು? ಹಾಗಾದ್ರೆ ಕತ್ತಿನ ಕಟ್ ಮಾಡ್ತಾರೆ. ಫೋಟೋಸ್ ತೋರಿಸ್ತೇನೆ ಮಾನ್ಯ ಅಧ್ಯಕ್ಷರೇ, ನಿಮಗೆ ನೋವಾಗತ್ತೆ ನಮಗೆ ಇವತ್ತಿನ ದಿನ. ಅವ್ರ ಬಗ್ಗೆ ಕ್ರಮ ಆಗ್ತಾ ಇದೆಯಾ? ಕಾನೂನು ಇಲ್ವಾ ನಮ್ಮ ಹತ್ರ? ಕಾನೂನು ಸುವ್ಯವಸ್ಥೆ ಕಾಪಾಡ್ಲಿಕ್ಕೆ ನಮ್ ಕೈಲಿ ಆಗ್ತಾ ಆಗತ್ತೋ ಇಲ್ವಾ? ಹಾಗಾದ್ರೆ ಗೋಹತ್ಯೆ ನಿಷೇಧದ ಕಾನೂನು ಇದೆ, ಅದನ್ನ ಬಲಪಡಿಸ್ಬೇಕಂದ್ರೆ ಯಾವ್ದಾದ್ರು ಬದಲಾವಣೆ ತರುವಂತ ಬಿಲ್ಲನ್ನು ತಂದ್ರೆ ನೀವು ದ್ವೇಷ ಭಾಷಣದ ಬಗ್ಗೆ ಬಿಲ್ ತರ್ತೇವೆ ನಾವು.
ಅದಕ್ಕೆ ಸಬ್ಜೆಕ್ಟ್ ಮಾತಾಡಿ.
ತರಬಾರ್ದು ಅಂತ ನಾನು ತಗೊಂಬನ್ನಿ, ಬೇಕಾದ ಬಿಲ್ಗಳನ್ನು ತಗೊಂಬನ್ನಿ. ಗೋಹತ್ಯೆ ನಿಷೇಧದ ಬಿಲ್ಲನ್ನ ಬಲವಾದಂತ ರೀತಿಯೊಳಗಡೆ ಅದನ್ನ ಪ್ರಕಟ ಮಾಡ್ಲಿಕ್ಕೆ ಬೇಕಾದಂತ ಬಿಲ್ಲನ್ನ ಮಂಡಿಸೋದಿಲ್ಲ. ಯಾಕೆ? ಕಾನೂನು ಸುವ್ಯವಸ್ಥೆಗೆ ಒಳಪಡೋದಿಲ್ವಾ? ಇದು ಕಾನೂನು ಸುವ್ಯವಸ್ಥೆಗೆ ಬರುತ್ತಾ ಇಲ್ಲ ಹೇಳಿ? ನೂರಾರು ಗೋವುಗಳು, ಸಾವಿರಾರು ಗೋವುಗಳನ್ನ ಕೆಚ್ಚಲು ಬಾಲ ಕಟ್ ಮಾಡ್ತಾನೆ, ಕತ್ತನ್ ಕಟ್ ಮಾಡ್ತಾನೆ. ಯಾರು ಕ್ರಮ ತಗೊಂಡಿದ್ರು? ಪೊಲೀಸ್ ಸ್ಟೇಷನ್ಗಳಲ್ಲಿ ಎಷ್ಟು ಕೇಸ್ ಹಾಕಿದ್ರು ಅಂತ ಕೇಳಿದ್ರೆ ನಿಮ್ಮ ಹತ್ರ ಸನ್ಮಾನ್ಯ ಅಧ್ಯಕ್ಷ ನೋವಿನಿಂದ ಹೇಳ್ತಾನೆ, ಬೆರಳೆಣಿಕೆ ಎಷ್ಟು ಮಾತ್ರ ನೋವು ಕೇಸ್ ಹಾಕಿರುವಂತದ್ದು, ಬೆರಳೆಣಿಕೆ ಎಷ್ಟು. ಸಾವಿರಾರು ಗೋವುಗಳ ದಹನ ಆಗತ್ತೆ, ಸಾವಿರಾರು ಗೋವುಗಳನ್ನ ಹತ ಮಾಡ್ತಾರೆ ಒಂದೇ ಹಬ್ಬದಲ್ಲಿ. ಸನ್ಮಾನ್ಯ ಅಧ್ಯಕ್ಷರೇ, ಇದು ಕಾನೂನು ಸುವ್ಯವಸ್ಥೆ ಬರೋದಿಲ್ವಾ?
ಆಯ್ತು, ಹೇಳಿದ್ರಲ್ಲ ಚೆನ್ನ. ಓಕೆ, ಹೇಳಿದ್ರಲ್ಲ, ಈಗ ಮುಂದಕ್ಕೆ ಹೋಗಿ.
ಸಾವಿರಾರು ಗೋವುಗಳು ಬಕ್ರೀದ್ ಹಬ್ಬದ ಒಂದೇ ದಿನ ಆಗತ್ತೆ. ಇದ್ರ ಬಗ್ಗೆ ಯಾರು ಕೇಳೋರು? ಗೋವಿನ ಬಗ್ಗೆ ನಿಮಗೆ ಕೇಳಲಿಕ್ಕೆ ಅಧಿಕಾರ ಇಲ್ವಾ? ಆ ಸಂದರ್ಭಗಳಲ್ಲಿ ಆಗುವಂತ ಪರಿಸ್ಥಿತಿಯನ್ನು ಗಮನದಲ್ಲಿ ಇಟ್ಕೊಂಡ್ರೆ ಸುವ್ಯವಸ್ಥೆ ಉಳಿಯತ್ತ ನಿಮಗೆ?
ಓಕೆ, ನೆಕ್ಸ್ಟ್.
ಕಾನೂನು ಸುವ್ಯವಸ್ಥೆ ಬಗ್ಗೆ ಯೋಚನೆ ಮಾಡಬೇಕಾದಂತ ಮಾನಸಿಕತೆಯನ್ನ ಈ ಸರ್ಕಾರ ಮೊದಲು ಬದಲಾವಣೆ ಮಾಡ್ಕೋಬೇಕು.
ಓಕೆ, ರಾಮಮೂರ್ತಿ
ಇದು ಮೊದಲನೇದು. ಎರಡು, ಇನ್ನೊಂದು ಸಂಗತಿ ಇದೆ ಸನ್ಮಾನ್ಯ ಅಧ್ಯಕ್ಷರೇ, ಹೇಳ್ತಾನೆ ಏನಣ್ಣ
ಬೇಗ ಮುಗಿಸಿ, ಅದನ್ನ ಹೇಳ್ಬೇಕಾದ್ರೆ ನೀವು ಕಂಟಿನ್ಯೂ.
ಸರ್, ಈಗ
ಚೆನ್ನಬಸವ ಹಾಕಿ, ಚನ್ನಬಸವ ಹಾಕಿ ನೋಡ್ತೀರಿ
ಗೋಪಾಲ್ ಕೃಷ್ಣ ಅವರೇ,
ಭಾರತ ದೇಶದಲ್ಲಿ ಅತಿ ಹೆಚ್ಚು, ಎರಡನೇ
ನೀವು.
ಸನ್ಮಾನ್ಯ
ಹೆಚ್ಚು
ನಾನ್ ಹೇಳಿದ್ದು
ಅಧ್ಯಕ್ಷರೇ,
ಅಧ್ಯಕ್ಷರೇ, ರಫ್ತು ಮಾಡೋದೇ
ಅಲ್ಲ,
ನಾನು ಹೇಳಲಿಕ್ಕೆ ಹೊರಟಿರುವಂತದ್ದು
ಸರ್ಕಾರ. ಅಲ್ಲಿ ರಫ್ತು ಮಾಡೋದು
ಚನ್ನಿಯವರೇ, ನಾನು ಹೇಳಿದ್ದು
ಮೊದಲು ಈ ಸರ್ಕಾರದ ಮಾನಸಿಕತೆ ಬದಲಾವಣೆ ಮಾಡ್ಕೋಬೇಕು ಅಂತ ನನ್ನ ವಿನಂತಿ ಇದೆ.
ನಿಲ್ಲಿಸಿ ಫಸ್ಟ್, ಅದೆಲ್ಲ ಸರಿ ಆಗ್ತದೆ. ಇಡೀ ಭಾರತ ದೇಶದಲ್ಲಿ ಎರಡನೇ ಅತಿ ಹೆಚ್ಚು ಗೋಮಾಂಸ ರಫ್ತು ಮಾಡೋದೇ ಕೇಂದ್ರ ಸರ್ಕಾರ.
ಚನ್ನಿಯವರೇ, ನಾನು ಹೇಳಿದ್ದು ಚನ್ನಿಯವ್ರೆ, ನಾನು ಹೇಳಿದ್ದು ಗೋಮಾಂಸವನ್ನ
ಇವತ್ತು ಅಲ್ಲಿ ನಿಲ್ಸಿ.
ಆಯ್ತು, ರಾಜೇಗೌಡ್ರು ಯಾಕೆ ಮಾತಾಡ್ತೀರಿ?
ದೇಶದಲ್ಲಿ ರಫ್ತು ಮಾಡ್ತಕ್ಕಂಥ ನಿಲ್ಲಿಸಬೇಕು ಅನ್ನೋದು ಅದು ಒಳ್ಳೇದು.
ನೀವೇ ಅಧಿಕಾರದಲ್ಲಿದ್ರಿ, ರಫ್ತು ಮಾಡೋದು ನಿಲ್ಸಿ ಫಸ್ಟ್, ಎಲ್ಲ
ಆವಾಗ ಕ್ರಮ ತಗೊಳ್ಳೇಬೇಕು.
ಗೋಪಾಲ್ ಕೃಷ್ಣ,
ಬಂದಾಗ್ತದೆ.
ಬೇಲೂರ್
ಏನಾಗಿದೆ ನಿಮಗೆಲ್ಲ?
ಆವಾಗ ಎಲ್ಲರೂ ಕ್ರಮ ತಗೊಳ್ಳೋಣ.
ರಾಜೇಗೌಡ್ರೆ, ನೀವು ಮಾತಾಡ
ನಾನ್ ನಿಮ್
ಏನಾಗಿದೆ ನಿಮಗೆಲ್ಲ ಅಂದ್ರೆ
ಯಾಕೆ ನೀವು ಮಾತಾಡ್ತೀರಿ?
ಪರವಾಗಿರ್ತೇನಪ್ಪ, ಇರ್ತೇನೆ, ತಗೊಳ್ಳೋಣ, ಕಾನೂನು ತಗೊಳ್ಳೋಣ.
ಪಟೇಲ್ ಪಟೇಲ್
ಅವಾಗ ನಾ ಹೇಳಿದ ಅಷ್ಟೇ.
ಏನಾಗಿದೆ ಅಲ್ರಿ? ಗೋ ಹತ್ಯೆ ನಿರಂತರ ನಡೀತಾ ಇದೆ ಅಂತ ಹೇಳಿದ್ರೆ ಕಥೆ ಅಂತ ಕೊಡ್ತೀರ ನಮಗೆ?
ಯಾರು ಕೂತಿದ್ದಾರೆ?
ಕೇಂದ್ರ ಸರ್ಕಾರ ಕೇಳಿ ಸಂಪೂರ್ಣವಾಗಿ
ನಾವ್ಯಾರು ಕೂತಿಲ್ಲ. ನೀವು ಒಬ್ಬನೇ ಸಾಧ್ಯ ಅಲ್ಲ.
ನಿಲ್ಸ್ಬೇಕು.
ಸಾಧ್ಯ
ಮಾನ್ಯ ಅಧ್ಯಕ್ಷರೇ, ನಿಮ್ ಸರ್ಕಾರ
ನಾವು ಮಾಡ್ತಾ
ಬೇಡ, ಆಯ್ತು.
ಇಲ್ಲಿ ದೊಡ್ಡ ದೊಡ್ಡ ಘೋಷಣೆ
ಯಾವ ಉದ್ದೇಶದಿಂದ
ಅಲ್ಲಿ
ಮಾಡಿಲ್ಲ ಹೇಳಿ, ರಫ್ತು ನಿಲ್ಲಿಸಿ ನೀವು.
ನಾವು ಮಾಡಿದ್ದೀವಿ. ನಾನು ಹೇಳಿದಷ್ಟೇ.
ಸುಧಾರಣೆ ಮಾಡಿ.
ಸುಮ್ಮನೆ ಏನೇನೋ ಮಾತಾಡೋದಲ್ಲ. ನಾನು ಹೇಳಿದ್ದು
ಚನ್ನಬಸಪ್ಪ ಅವರೇ, ಏನ್ ಹೇಳ್ತಾರೆ?
ಅವರನ್ನ ಕೂರಿಸಿ ನಾನು
ಮಾಡಿ
ಪೊಲೀಸಿಗೆ ಆಯ್ತು,
ಮಾತಾಡ.
ಆಯ್ತು, ಮಾಡಿರುವಂತ ರಫ್ತನ್ನ ರದ್ದು ಮಾಡಿ.
ಗೊಂದಲ ಕೊಡಬೇಕು, ಸಿಸಿಟಿವಿಗಳನ್ನು ಕೊಡಬೇಕು.
ನಾವು ರೆಡಿ ಇದ್ದೀವಿ, ನಾವು ರೆಡಿ.
ಆಯ್ತು,
ಗೋಪಾಲ್ ಕೃಷ್ಣ ನೋಡಿ, ಈ ತರ ಪರಿಸ್ಥಿತಿ ಇದೆಯಲ್ಲ, ಈ ಮಾನಸಿಕತೆಗಳನ್ನ ಬದಲಾವಣೆ ಮಾಡಕ್ಕೆ ನೀವೇನಾದ್ರು ಬಿಲ್ ತಗೊಂಡ್ಬನ್ನಿ ನೀವು.
ಅಲ್ಲ, ಪೊಲೀಸಿಗೆ ಬೇಕಾದಂತ ಸಲಕರಣೆ ಕೊಟ್ಟು ಆಮೇಲೆ ಆಯ್ತು. ಈಗ ನೋಡಿ ಚನ್ನಬಸಪ್ಪ, ನೀವೀಗ ನಿಮ್ಮ ನೋವೆಲ್ಲ ಅರ್ಥ ಆಗದೆ ನೀವು ವಿಚಾರ ಹೇಳಿದ್ದೀರಿ.
ನೋಡಿ ಮಾನ್ಯ ಅಧ್ಯಕ್ಷರೇ, ಬಹಳ ನೋವಿನಿಂದ ಹೇಳ್ತಾ ಇದ್ದೆ ನಾನು.
ಅವ್ರೇನ್ ಹೇಳ್ತಾರೆ?
ಇದು ಒಂದು ಭಾಗ.
ಇದನ್ನು ಕೇಂದ್ರದ ಒಂದು ಕಾನೂನು ತನ್ನಿ.
ಒಂದು ಮೂಕ ಪ್ರಾಣಿಗಳ ವೇದನೆ ಕೇಳುವಂತ ಸರ್ಕಾರ ಇದಾಗ್ಲಿಲ್ಲ.
ಆಯ್ತು,
ಇದು ಎರಡು. ಇನ್ನೊಂದಿದೆ, ಒಂದು ಘಟನೆ ನಡೀತು. ತಂದೆ ಹೆಣ್ಮಗಳ ಮೇಲೆ, ಮಗಳ ಮೇಲೆ ಕಂಪ್ಲೇಂಟ್ ಕೊಡುವಂತ ಸ್ಥಿತಿ ನಿರ್ಮಾಣ ಆಗಿದೆ ಮೊನ್ನೆ ಅಧ್ಯಕ್ಷರೇ. ಯಾವ್ದ್ರಿಂದ? ಡ್ರಗ್ಸ್ ಇಂದ.
ಹೇಳಿದ್ರಲ್ಲ ಈಗ
ಡ್ರಗ್ಸ್ ಇಂದ ಅಲ್ಲ, ಅದು ಬೇರೆ ವಿಷಯ. ಶಿವಮೊಗ್ಗ ನಗರದಲ್ಲಿ ನಡೆದಂತ ಘಟನೆ ನಿಮ್ಗೆ ಹೇಳ್ತಾ ಇದ್ದೇನೆ.
ಪ್ರತಿಯೊಂದು ಇನ್ಸಿಡೆಂಟ್ ಮಾತಾಡ್ಲಿಕ್ಕೆ ಆಗ್ತದೆ ಚನ್ನಬಸಪ್ಪ ಅವರೇ?
ಈ ತರದ ಹತ್ತಾರು ಘಟನೆಗಳಿದೆ ಅಂತ ನಿಮ್ ಗಮನಕ್ಕೆ ತರ್ತಾ ಇದ್ದೇನೆ. ಶಿವಮೊಗ್ಗ ನಗರಕ್ಕೆ IGP ಬಂದು ಹೋದ್ರು, ಸ್ಟೇಷನ್ಗಳ ಪರಿಸ್ಥಿತಿನ ಅಧ್ಯಯನ ಮಾಡಿದ್ರು, ಇಡೀ ನಗರದ ಪರಿಸ್ಥಿತಿಯನ್ನು ಅಧ್ಯಯನ ಮಾಡಿದ್ರು. ಕ್ರಮ ಏನಾಗಿದೆ? ಯಾರನ್ನು ನಂಬೇಕು ನಾವು? ಮೊನ್ನೆ ಅವರು ಗೃಹ ಸಚಿವರನ್ನು ಭೇಟಿ ಮಾಡಿದೆ ನಾನು ಮೊನ್ನೆ ಇಲ್ಲೇ ಕೂತ್ಕೊಂಡಾಗ. ಕ್ರಮ ತಗೊಳ್ತೀನಿ ಚನ್ನಿ ಅವರೇ ಅಂತಂದ್ರು.
ಓಕೆ
ನಾನು ಹೇಳಕೊಂಡಿರೋದು ತುರ್ತು ತಕ್ಷಣ ತಕ್ಷಣ ಕಠಿಣ ಕ್ರಮಗಳನ್ನು ತಗೊಳ್ಳುವಂತ ವ್ಯವಸ್ಥೆಗಳನ್ನ ಮಾಡದೆ ಹೋದ್ರೆ ಯಾರ ಬಗ್ಗೆ ಯಾರಿಗೂ ನಂಬಿಕೆ ಬರೋದಿಲ್ಲ ಮಾನ್ಯ ಅಧ್ಯಕ್ಷರೇ. ಕಾನೂನು ಸುವ್ಯವಸ್ಥೆ ಬಗ್ಗೆ 100% ಗೌರವ ಬರೋದೇ ಇಲ್ಲ. ಒಳ್ಳೊಳ್ಳೆ ಅಧಿಕಾರಿಗಳಿದ್ದಾರೆ, ಸರ್ಕಾರ ಕಟ್ಟಾಕಿ ಕೂರಿಸ್ಬಿಟ್ಟಿದೆ. ಇದು ನನ್ನ ಸರ್ಕಾರದ ಮೇಲೆ ನೇರ ಆರೋಪ ನಂದು.
ಓಕೆ ರಾಮಮೂರ್ತಿ ಅವರೇ, ಆಯ್ತು,
ಹಾಗಾಗಿ ಇದನ್ನು ಸರಿಪಡಿಸುವಂತ ಕೆಲಸವನ್ನ ನಿಮ್ಮ ನೇತೃತ್ವದಲ್ಲಿ ಮಾಡುವಂತದ್ದು ಅಗತ್ಯ ಇದೆ.
ಓಕೆ. ಮಾನ್ಯ.